Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿರುವ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಯಲ್ಲಿ ಎಲ್ಲ ಮಹಾನಗರ ಪಾಲಿಕೆಗಳು BBMP ಸೇರಿದಂತೆ ಎಲ್ಲರೂ ಇವತ್ತು ಮುಷ್ಕರ ಕೈಗೊಂಡಿದ್ದಾರೆ.
ಜೋರಾಗಿ.
ನಮ್ಮ ಬೇಡಿಕೆಗಳೇನೆಂದರೆ, 7ನೇ ವೇತನ ಆಯೋಗ ಎಲ್ಲ ಕಡೆ ಪೂರ್ಣ ಪ್ರಮಾಣದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದಾನೇ ಫಂಡ್ಸ್ ಬರ್ತವೆ. ಬಟ್ ಮಹಾನಗರ ಪಾಲಿಕೆಗಳು, ಸ್ಥಳೀಯ ನಗರ ಸಂಸ್ಥೆಗಳಿಗೆ ಎಲ್ಲ 100% ಫಂಡ್ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಬರಲ್ಲ. ಅದೊಂದು ಬೇಡಿಕೆ ಇದೆ ನಮ್ಮದು. ಎಲ್ಲ ತಿಂಗಳಲ್ಲೂ ವೇತನ ಸರ್ಕಾರದಿಂದನೇ ಬಿಡುಗಡೆ ಆಗಬೇಕು. ಎರಡನೇದ್ದು, ಸರ್ಕಾರಿ ನೌಕರಿಗೆ ಇರುವಂಥ KGID, EPF ಸೌಲಭ್ಯ ನಮ್ಗೆ ಕೊಡ್ತಾ ಇಲ್ಲ. ಆಮೇಲೆ ಆರೋಗ್ಯ ಸಂಜೀವಿನಿಯಲ್ಲೂ ಮಹಾನಗರ ಪಾಲಿಕೆ ನೌಕರರು, ಸ್ಥಳೀಯ ಸಂಸ್ಥೆ ನೌಕರರುಗಳಿಗೆ ಅದರಲ್ಲಿ ಎಲಿಜಿಬಲ್ ಇಲ್ಲ. ಹಿಂಗಾಗಿ ಮತ್ತು ಮುಂಬಡ್ತಿ ಕೂಡ ನಮ್ಗೆ ಸುಮಾರು ವರ್ಷದಿಂದ ಮುಂಬಡ್ತಿಗಳು ಆಗಿಲ್ಲ. ಹಿಂಗಾಗಿ ಈ ರೀತಿ ವಿವಿಧ ಬೇಡಿಕೆಗಳಿದ್ದಾವೆ. ಈ ಎಲ್ಲ ಬೇಡಿಕೆಗಳು ಈಡೇರೋವರೆಗೂ ನಾವು ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘದಿಂದ ನಮಗೆ ನಿರ್ದೇಶನಗಳು ಬಂದಿರೋ ಪ್ರಕಾರ ಇವತ್ತು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ಸ್ಟ್ರೈಕ್ ಹಮ್ಮಿಕೊಂಡಿದ್ದಾರೆ. ಅದರಂತೆ ನಾವು ಕೂಡ Ballari ಮಹಾನಗರ ಪಾಲಿಕೆ ವತಿಯಿಂದ ಅವ್ರಿಗೆ ಬೆಂಬಲ ಸೂಚಿಸಿ ನಾವು ಮುಷ್ಕರ ಕೈಗೊಂಡಿದ್ದೀವಿ.
ಒಂದೇ ದಿನ ಮುಷ್ಕರ ಇದು, ಒಂದೇ ದಿನ ಮುಷ್ಕರ, ಕಂಟಿನ್ಯೂ ಮುಷ್ಕರ?
ನಾವು ನಮ್ಮ ನಿರ್ದೇಶನಗಳ ಇವತ್ತು ಮುಷ್ಕರ ಮಾಡಿದ್ವಿ.
ಸಾಂಕೇತಿಕ.
ಇನ್ನು ಸಾಯಂಕಾಲದಷ್ಟೊತ್ತಿಗೆ ನಮ್ಗೆ ನಿರ್ದೇಶನಗಳು ಬರುತ್ತೆ. ಕಂಟಿನ್ಯೂ ಮಾಡಬೇಕು ಬೇಡ ಅನ್ನೋದು ಸಾಯಂಕಾಲ ನಮ್ಗೆ ಎಲ್ಲ ಕೆಲಸ ಸ್ಟಾಪ್ ಆಗಿದೆ.
ಕೆಲಸ ಎಲ್ಲ ಸ್ಟಾಪ್ ಮಾಡಿದೆ.
ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ನಾವು ಮುಷ್ಕರ ಕೈಗೊಂಡಿದ್ದೀವಿ.
ಈ ಒಂದು ನಮ್ಮ ಪ್ರತಿಭಟನೆಯನ್ನು 10 ಮಹಾನಗರ ಪಾಲಿಕೆಗಳು ಹಮ್ಮಿಕೊಂಡಿರುತ್ತೇವೆ. ಈ ಫ್ರೀಡಂ ಪಾರ್ಕ್ ಅಲ್ಲಿ ಇರುತ್ತೆ. ಇವತ್ತು ನಮ್ಮ ಒಂದು ಬೇಡಿಕೆಯನ್ನ ಅನೇಕ ಬಾರಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿರುತ್ತೇವೆ, ಆದರೆ ಸಕಾರಾತ್ಮಕವಾಗಿ ಈಡೇರಿಸಿರುವುದಿಲ್ಲ. ಆದ್ದರಿಂದ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಬೃಹತ್ ಪ್ರತಿಭಟನೆಯಲ್ಲಿ ಒಂದು 6 ಬೇಡಿಕೆಗಳು ನಮಗೆ ಇದ್ದಾವೆ. ಸರ್ಕಾರ ನಮಗೆ ಒಂದು ಧೋರಣೆಯನ್ನು ಯಾವುದೇ ತರ ಅಂದ್ರೆ ಸರ್ಕಾರಿ ನೌಕರಿಗೆ ಏನ್ ಸೌಲಭ್ಯ ಸಿಗಬೇಕು ಆ ಸೌಲಭ್ಯಗಳು ಸಿಗ್ತಾ ಇರುವುದಿಲ್ಲ. ಅದರಲ್ಲಿ ನಮಗೆ 7ನೇ ವೇತನ ಆಯೋಗ ಆಗಿರ್ಬೋದು, ಆಮೇಲೆ ಆರೋಗ್ಯ ಸಂಜೀವನಿ ಆಗಿರ್ಬೋದು, ಮತ್ತು ವೃಂದ ಮತ್ತು ನೇಮಕಾತಿಯಲ್ಲಿ ಇದಾಗಿರ್ಬೋದು, ತಿದ್ದುಪಡಿ ಆಗಿ ಒಂದು ಅಧಿಸೂಚನೆ ಹೊರಡಿಸಿರೋದಾಗಿರ್ಬೋದು, ಮತ್ತು ಮುಂಬಡ್ತಿಯಲ್ಲಿ ಅಧಿಕಾರಿಗಳಿಗೆ ಸೌಲಭ್ಯ ಸಿಗುವುದಾಗಿರ್ಬೋದು, ಇದು ಯಾವುದೇ ನಮಗೆ ಸೌಲಭ್ಯಗಳು ಸಿಕ್ಕಿರುವುದಿಲ್ಲ. ಆದ್ದರಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುತ್ತೇವೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.